ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಲೋಕಸಭಾ ಚುನಾವಣೆ ಬಂದಿದೆ, ಬಹುತೇಕ ಇನ್ನೇನು ಚುನಾವಣಾ ದಿನಾಂಕಗಳು ಘೋಷಣೆ ಆಗ್ತವೆ. ಈಗಾಗಲೇ ಎಲ್ಲ ಪಕ್ಷಗಳು ಕೂಡ ಆ, ತಮ್ಮ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ತಮ್ಮ ಅಭ್ಯರ್ಥಿಗಳ ಗೆಲುವಿಗಾಗಿ ಜಿಲ್ಲಾಧ್ಯಕ್ಷರಿಗೆ ಜವಾಬ್ದಾರಿಗಳನ್ನು ಕೊಡ್ತಾ ಇದ್ದಾರೆ. ಜೊತೆಗೆ ಆಯಾ ಕ್ಷೇತ್ರದಲ್ಲಿ ಕಾರ್ಯಕರ್ತರು. ಈಗ ನಮ್ಮ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಇವು ಅಲಯನ್ಸ್ ಆಗಿದ್ದಾರೆ. ಸೊ ಎರಡೂ ಕೂಡಿ ಬಿ ಜೆ ಪಿಯನ್ನು ಗೆಲ್ಲಿಸುವಂಥ ಅಥವಾ ಜೆ ಡಿ ಎಸ್ ಅಭ್ಯರ್ಥಿಗಳನ್ನು ಗೆಲ್ಲಿಸುವಂಥದ್ದು ನಡೆದಿದೆ. ಸೊ ಆ ಹಿನ್ನೆಲೆಯಲ್ಲಿ ಗದಗ, ಹಾವೇರಿ ಕ್ಷೇತ್ರ ಮತ್ತು ಬಾಗಲಕೋಟೆ ನಮ್ಮ ಈ ಕಡೆ ಬರುವಂಥದ್ದು. ನೂತನವಾಗಿ ಗದಗ ಜಿಲ್ಲೆಗೆ ಜೆ ಡಿ ಎಸ್ ಪಕ್ಷಕ್ಕೆ ಮುಕ್ತುಂ ಸಾಬ್ ವಾಯ್ ಮುದೋಳ್ ಇವರನ್ನು ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದ್ದಾರೆ. ನಾಲ್ಕು ತಿಂಗಳಾಯಿತು. ಅದರ ಜೊತೆಗೆ ಬಾಗಲಕೋಟೆ ಮತ್ತು ಹಾವೇರಿ ಲೋಕಸಭಾ ಕ್ಷೇತ್ರದ ಉಸ್ತುವಾರಿಯನ್ನು ಕೂಡ ಮಾಡಿದ್ದಾರೆ. ಸೊ ಅವರನ್ನ ಇವತ್ತು ನಾವು ಮಾತನಾಡಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೇವೆ. ಕಾರಣ ಏನು ಅಂತ ಕೇಳಿದ್ರೆ, ಕಳೆದ ನಾಲ್ಕು ತಿಂಗಳಿಂದ ಈ ಗದಗ ಜಿಲ್ಲೆ ಅಥವಾ ಬಾಗಲಕೋಟೆ ಈ ಲೋಕಸಭಾ ಕ್ಷೇತ್ರಗಳಲ್ಲಿ ತಾವು ಮಾಡಿದ ಕೆಲಸ ಕಾರ್ಯಗಳೇನು, ಜೊತೆಗೆ ಉಸ್ತುವಾರಿಯಾಗಿದ್ದೀರಿ, ಏನು ಚುನಾವಣೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದೀರಿ, ಅದೆಲ್ಲ ಆ, ಪ್ರಶ್ನೆಗಳನ್ನು ಕೇಳುವ ಒಂದು ಪ್ರಯತ್ನ. ಮುಕ್ತಂ ಸಾಬ್ ಅವರಿಗೆ ಆ, ನಮ್ಮ ಆಸ್ಕ್ ನ್ಯೂಸ್ ಇಂದ ಸ್ವಾಗತವನ್ನು ಮಾಡ್ತೀವಿ ಸರ್.
ನಮಸ್ಕಾರ ಸರ್.
ಸರಿ, ನಿಮ್ಮ ಪರಿಚಯ ಒಂದು ನಿಮಿಷದಲ್ಲಿ ಸ್ವಲ್ಪ ಜನರಿಗೆ ಗೊತ್ತಾಗ್ಲಿ ಅಂತ, ತಾವು ಅಧ್ಯಕ್ಷ ಆದ ಮೇಲೆ ನಾಲ್ಕು ತಿಂಗಳಾಯ್ತು, ಆ, ನಿಮ್ಮ ಪರಿಚಯ ಒಂದು ಹೇಳ್ಕೊಂಡ್ರೆ ಅನುಕೂಲ ಆಗುತ್ತೆ.
ನಾನು ಗಜೇಂದ್ರಗಡ ತಾಲೂಕಿನ ಮ, ಒಬ್ಬ ಸದಸ್ಯನ ಮಕ್ತುಮ್ ಸಾಬ್ ಎಮ್ನು ಸಾಬ್ ಮುಧೋಳ್ ಅಂತೇಳಿ. ನಾನು ಸುಮಾರು ದಿವಸ ಜೆ ಡಿ ಎಸ್ ಪಕ್ಷದೊಳಗೆ ಸಾಮಾನ್ಯ ಕಾರ್ಯಕರ್ತನಾಗಿ ಬೆಳೆದೀನಿ. ಕೆಲವೊಂದು ಪದಾಧಿಕಾರಿ ಪಡ ಪಡ್ಕೊಂಡು ನಾನು ಸ- ಸೇವೆ ಸಲ್ಲಿಸೀನಿ. ಅಂದ್ರೆ ಮೊಟ್ಟ ಮೊದಲ ನಾನು ಹತ್ತೊಂಬತ್ ನೂರ ತೊಂಬತ್ತು ಎರಡ್ ಸಾವಿರದ ಏಳರಲ್ಲಿ ನಾನು ಜೆ ಡಿ ಎಸ್ ಪಕ್ಷಕ್ಕೆ ಸೇರಿದೆ. ಅವತ್ತಿನಿಂದ ಇವತ್ತಿನವರೆಗೂ ನಾನು ಒಂದು ಪಕ್ಷದ ಶಿಸ್ತು ಸಿಪಾಯಿಯಾಗಿ ಕೆಲಸ ಮಾಡಕತ್ತೀನಿ.
ಓಕೆ, ಈ ಮೊದಲು ಯಾವ ರಾಜಕೀಯಕ್ಕೆ ಯಾವಾಗ ಎಂಟ್ರಿ ಆದ್ರಿ?
ನಾನು ಎರಡ್ ಸಾವಿರ ಆರು ಸರ್.
ಯಾ- ಯಾವ ಪಕ್ಷಕ್ಕೆ?
ಜೆ ಡಿ ಎಸ್ ಪಕ್ಷನ, ಮೂಲ ಜೆ ಡಿ ಎಸ್ ಪಕ್ಷನ ನಂದು.
ಹೌದಾ?
ಹೌದು.
ಏನೇನು ಈಗ ಪದಾಧಿಕಾರಿ ಆಗಿದ್ರಿ?
ಪದಾಧಿಕಾರಿ ಫಸ್ಟ್ ನಾನು ಒಂದು ಜೆ ಡಿ ಎಸ್ ಪಕ್ಷಕ್ಕೆ ಸೇರಿದ ಮೇಲೆ ಫಸ್ಟ್ ಚುನಾವಣೆ ನಿಂತ ನಾನು ಮುನ್ಸಿಪಾಲಿಟಿ ಚುನಾವಣೆ ನಿಂತೆ.
ಓಕೆ.
ಆ ನ- ಅದ್ರೊಳಗ ಸ್ವಲ್ಪ ರಾಜಕಾರಣ ಒಳಗ ಅನುಭವ ಸ್ವಲ್ಪ ಕಡಿಮೆ ಇತ್ತು. ನಾನು ಸೋತೆ. ಸೋತಿ ಅಂತೇಳಿ ನಾವೇನು ಆ ವೈಮನಸ್ಸು ಮಾಡಿಕೊಳ್ಳಿಲ್ಲ, ಗೆದ್ವಿ ಅಂತ ಹೀಗ್ಲಿಲ್ಲ.
ಓಕೆ.
ನಿರಂತರ ನಾ ಪಕ್ಷದೊಳಗೆ ಒಂದು ಕಾರ್ಯಕರ್ತನ ಬೆಳೆದೀನಿ.
ಹಾ.
ಆಮೇಲೆ ನಾನು ಗಜಗಡ ತಾಲೂಕು ನಗರಗಡ ಅಧ್ಯಕ್ಷನಾಗಿ ಸೇವೆ ಮಾಡೀನಿ. ಗದಗ ಜಿಲ್ಲಾ ಸಂಘಟನೆ ಕಾರ್ಯದರ್ಶಿ ಮಾಡೀನಿ. ರೋಣ ಮ- ತಾಲೂಕಿನ ಅಧ್ಯಕ್ಷನಾಗಿ ಮತ್ತು ಪುನಃ ಗಜೇಂದ್ರಗಡ ತಾಲೂಕು ಅಧ್ಯಕ್ಷನಾಗಿ, ಈಗ ಗದಗ ಜಿಲ್ಲಾ ಅಧ್ಯಕ್ಷನಾಗಿ ನಾನು ಒಂದು ಕಾರ್ಯರೂಪದಲ್ಲಿ ನಾನು ತೊಡಗೊಂಡೀನಿ.
ಓಕೆ, ನೀವು ಜಿಲ್ಲಾ ಅಧ್ಯಕ್ಷ ಆದ್ಮೇಲೆ ನಿಮಗೆ ಬಹಳಷ್ಟು ವಿರೋಧ ಬಂತು. ಇವ್ರನ್ನ ಯಾಕೆ ಮಾಡ್ತೀರಿ, ಯಾರಿಗೆ ಪರಿಚಯ ಅದಾರ, ಏನ್ ಕೆಲಸ?
ಅನಿವಾರ್ಯ, ಯಾಕಂದ್ರ ಅವ್ರದ್ದು ಒಬ್ಬರು ಅಧ್ಯಕ್ಷ ನಾನು ಆಗ್ಬೇಕನ್ನೋ ಒಂದು ಅಭಿಪ್ರಾಯ ಇತ್ತಲ್ಲ, ಹಿಂಗಾಗಿ ಇವರು ಗಜೇಂದ್ರಗಡ ಬಿಟ್ಟು ಇಲ್ಲಿ ಬಂದು ಸೇವೆ ಮಾಡಕ್ ಆಗೋದಿಲ್ಲ ಅಂತ ನಮ್ಮವರ ಏನ್ ಬೇರೆ ಬೇರೆ ಯಾರು ಅವ್ರು ವಿರೋಧ ಮಾಡಿದ್ರು ನಮ್ಮ ಅನ್ಕಂಬ್ರು ನಮ್ಮ ಪಕ್ಷದ ಕಾರ್ಯಕರ್ತರು, ನಮ್ಮ ಪಕ್ಷದ ಲೀಡರ್.
ಓಕೆ. ಓಕೆ.
ಆಮೇಲೆ ಕುಮಾರಣ್ಣ ಒಂದು ಆದೇಶ ಮಾಡಿದ ಮೇಲೆ ಅವರು ಎಲ್ಲರೂ ಇಲ್ಲ ಕುಮಾರಣ್ಣರ ಅವ್ರಿಗೆ ಒಂದು ಸ್ಥಾನವನ್ನು ಕೊಟ್ಟ ಮೇಲೆ ನಾವು ಪಕ್ಷದ ಒಳಗೆ ನಾವೆಲ್ಲರೂ ಒಕ್ಕಟ್ಟಾಗಿ ನಡಿಬೇಕು ಅನ್ನೋ ರೀತಿ ಒಳಗೆ ಎಲ್ಲರೂ ಒಕ್ಕಟ್ಟಿಂದ ನಾವು ನಡೆದ್ವಿ.
ಏನು ನಿಮ್ಮ ವೃತ್ತಿ ಏನು?
ನಮ್ಮ ವೃತ್ತಿ ಯಾವರ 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 ದೃಷ್ಟಿ ಒಳಗೆ ನಾವು ಮಾಡಿದ್ರು, ಆಮೇಲೆ ಹೌದು ಹೌದು ಹೌದ್ರು.
ಯಾ ವ್ಯವಹಾರ ಮಾಡ್ತಾ ಇದ್ದಾರೆ. ಓಕೆ.
ಸಣ್ಣ ಪಣ್ಣ ಅಂಗಡಿ ಇದು, ಆಮೇಲೆ ಶುದ್ಧ ಕುಡಿಯೋ ನೀರು ಘಟಕ ಮಾಡಿವಿ, ಆಮೇಲೆ ಚಾರ್ಜ್ ನಾವು ರಿಯಲ್ ಎಸ್ಟೇಟ್ ಮಾಡ್ತೀವಿ, ಅದ್ರ ಏನ್ ತೊಂದ್ರೆ ಇಲ್ಲ.
ಹ್ಮ್. ಓಕೆ. ಓಕೆ ಓಕೆ
ನಾವು ಪಕ್ಷದ ಒಟ್ಟು ಒಂದು ಬೆಳೆಸ್ಬೇಕು. ಜೆ ಡಿ ಎಸ್ ಪಕ್ಷ ಉತ್ತರ ಕರ್ನಾಟಕದೊಳಗೆ ಸ್ವಲ್ಪ ಕಾರ್ಯಕರ್ತರಲ್ಲಿ ಇಲ್ಲ ಅನ್ನೋ ಶಬ್ದ ಇತ್ತು, ಅದು ಐತೆ ಅನ್ನೋ ಮನೋಭಾವ ನಾವು ಹೊಂಟಿವಿ.
ಓಕೆ, ನಿಮ್ಮ ಎಜುಕೇಶನ್ ಏನು?
ನಮ್ದು seventh sir, sorry S S L C.
S L C.
ಹೌದು sir sir ಹೌದು ಹೌದು ಹೌದು.
Okay, S L C ವರೆಗೆ. ಈ ರಾಜಕೀಯ ಅನುಭವ, ನಿಮ್ಮ ಗಾಡ್ ಫಾದರ್ ಯಾರು?
ಅದೇ ಹೇಳ್ತಾರೆ ಸರ್, ಗಾಡ್ ಫಾದರ್ ನಮ್ಗ ಫಸ್ಟ್ ನಾವು ನಮ್ಮ ಫ್ರೆಂಡ್ ಅಂತೇಳಿ ಮಲ್ಲಾಪುರದವರು ಸ್ವಾಮಿಗಳವರು, ಅವರು ಗುರುಗಳು ಅಂದ್ರೆ ಅವರು ನಾವು ಒಂದು ನಮ್ಮನೆ ಚಡ್ಡಿ ದೋಸ್ತರು.
ಹ್ಮ್. ಹ್ಮ್. ಹ್ಮ್
ಅವ್ರು ನಿರಂತರ ನಾನು ನಗರಗಡ್ಡೆ ಅಧ್ಯಕ್ಷ ಆಗಿದ್ದತ್ನಾಗ ಸರ ನೀವು ಹಿಂಗ ಮಾಡ್ಬೇಕ್ರಿ ಹಿಂಗ ಮಾಡ್ಬೇಕಂತ ಅವ್ರು ಹೇಳಿ ಅವ್ರು ಕೊಟ್ಟಂತ ಮಾರ್ಗ. ಆಮೇಲೆ ನಮ್ಗೆ ಏನಂತಂದ್ರೆ ಮಾಜಿ ಸಚಿವರ ಅಂತ ಹಲ್ಕೋಡ್ ಅಂತ ಸಾಹೇಬ್ರು ನಮ್ಮ ಭಾಗದ ಧಾರವಾಡದವರು ನಿರಂತರ ಅಂದ್ವಿ. ಅವರು ಶಿಮೂರ್ ಟೈಮ್ ನಮ್ಗೆ ಭೇಟಿಯಾಗಿ ಹೋಗ್ತಿದ್ರು, ಹಿಂಗ ಮಾಡು ಬ್ರದರ್ ಹಿಂಗ ಅಂತ ಅವ್ರು ನಮಗೆ ಗಾಡ್ ಫಾದರ್ ಆಗಿ ನಮ್ಮಲ್ಲಿ ಬೆನ್ನೆಲುಬು ನಿಂತಾರೆ.
ಓಕೆ, ಈಗ ನಾಲ್ಕು ತಿಂಗಳಾಯ್ತು ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷ ಜವಾಬ್ದಾರಿ ತಗೊಂಡು ಏನ್ ನಿಮ್ಮ ಸಾರಮ್ಮ ಸಾಮಾಜಿಕ ಸೇವೆ ಏನು, ರಾಜಕೀಯ ಸೇವೆ ನಾಲ್ಕು ತಿಂಗಳಲ್ಲಿ ಏನ್ ಮಾಡಿದ್ರಿ?
ಹೌದು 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 ಹೌದು.
ಪಕ್ಷ ಸಂಘಟನೆ ಮಾಡಿದ್ರು, ಜನರ ಸಮಸ್ಯೆಗೆ ಸ್ಪಂದನೆ ಮಾಡಿದ್ರು. ಗದಗದಲ್ಲಿ ನೀರ್ ಸಿಗ್ತಾ ಇಲ್ಲ, ಹೌದಾ? ನೀವು ಗಜೇಂದ್ರಗಡದವರು, ಇಲ್ಲಿ ನೀವು ಈಗ ಹೊಸದಾಗಿ ಏನೋ ಪಕ್ಷದ ಕಾರ್ಯಾಲಯ ಮಾಡಿದೀವಿ, ನಿಮ್ಮ ಕಾರ್ಯಾಲಯಕ್ಕೆ ಬಂದಿದ್ದೀವಿ ನಾವು ಈಗ, ಹೌದಾ? ನೋಡಿದೀವಿ. ಏನ್ ನಿಮ್ಮ ಸೇ ಸಾಮಾಜಿಕ ಸೇವೆ ಏನು?
ನಾವು ಮೊದಲಿಗೆ ನಾಲ್ಕು ತಿಂಗಳೊಳಗ ನಾನು ಪಕ್ಷದ ಒಂದು ಪದಾಧಿಕಾರಿ ಮಾಡುವ ಒಂದು ಗುರಿ ನನಗೆ. ಯಾಕಂದ್ರೆ ಪಕ್ಷದ ಕಾರ್ಯಕರ್ತರು ಅಂದ್ರ ನಮ್ಮ ಹೋರಾಟ ಮಾಡಕ್ಕಾಗಲ್ಲ, ನಮ್ಮ ಏನಾರು ಅಭಿವೃದ್ಧಿನೂ ನಾವು ನಿಂತು ಕೇಳುವಂತ ಒಂದು ಸರ್ಕಾರ ವಿರೋಧ ಮಾತಾಡಕ್ಕೂ ನಾವು ಬೇಕು ಗಟ್ಟಾಗಬೇಕಲ್ಲ ಮೊದಲು. ಎಲ್ಲರೂ ಗಟ್ಟಿ ಮಾಡಿಸಿ, ಎಲ್ಲಾ ಪದಾಧಿಕಾರಿ ಮಾಡಿ ಪದಾಧಿಕಾರಿ ಮಾಡಿ ಕ್ಷೇತ್ರ ಪದಾಧಿಕಾರಿ ಮಾಡಿ ಪದಾಧಿಕಾರಿ ಮಾಡಿ ಕ್ಷೇತ್ರ ಪದಾಧಿಕಾರಿ ಮಾಡಿ ಎಲ್ಲರೂ ಮಾಡ್ಕೊಂಡು ಒಕ್ಕಟ್ಟಿನಿಂದ ನಾವು ಹೋರಾಟ ಮಾಡಿವಿ. ಈ ಯಾವ್ದೋ ಹೋರಾಟ ಮಾಡಿವಿ, ಈ ಯಾವ್ದೋ ಕುಡಿಯ ನೀರಿನಲ್ಲಿ ನಾವು ಮತ್ತೆ ಗೋವಿಂದಗೌಡರು ಎಲ್ಲ ಹೋಟೆಲ್ ಎಲ್ಲರೂ ಕೂಡ ನಾವು ಹೋರಾಟ ಮಾಡಿವಿ, ಎರಡು ಹೋರಾಟ ಮಾಡಿವಿ. ಆಮೇಲೆ ನಿರಂತರ ನಾವು ಶಿರಹಟ್ಟಿ ಮತಕ್ಷೇತ್ರ ಒಳಗೆ ಸಂಘಟನೆ ಮಾಡಿ, ಮುಂಡ್ರಿ ಒಳಗೆ ಮಾಡಿವಿ, ಗಜೇಂದ್ರಗಡ ಮಾಡಿವಿ. ಈ ನಾಲ್ಕು ತಿಂಗಳು ಮಾಡಕತ್ತೀವಿ ಸರ್ ನಾವು, ಮಾಡಿಲ್ಲ ಅಂತ ಅನ್ನಂಗಿಲ್ಲ, ಎಲ್ಲರಲ್ಲಿ ನಾವು ಹೊಂಟಿವಿ. ನಾವ್ ಏನ್ ಮಾಡಬೇಕು, ಪಕ್ಷನ ಗಟ್ಟಿಗೊಳಿಸ್ಬೇಕು. ಉತ್ತರ ಕರ್ನಾಟಕದೊಳಗ ನಾವು ನಾನೊಬ್ಬ ಅಧ್ಯಕ್ಷನಾಗಿ ನಾನು ಗಟ್ಟಾಗಿ ಪಕ್ಷ ಬಹಳ ಎತ್ತಮಟ್ಟಿಗೆ ಬೆಳೀತಿ ಬೆಳೆಸ್ಬೇಕು ಅನ್ನೋ ಉದ್ದೇಶ ನಾವು ಹೊಂಟಿವಿ.
ಓಕೆ, ಈಗ ನೀವು ಸಾಮಾಜಿಕವಾಗಿ ನೀವು ಸೇವೆ ಮಾಡಿರಿ, ಜನರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಿ.
ಮಾಡಿ ಸರ್, ಅಗದಿ ಅಗದಿ ಯಾವುದೇ ಇದ್ರು ನನ್ನ ಫೋನ್ ಹಚ್ಚಿದಾಗ ಅವ್ರು ರಾತ್ರಿ ಹನ್ನೆರಡು ಫೋನ್ ಹಚ್ಚಿದ್ರು ನಾ ಎದ್ದೋಗಿ ಅವ್ರ ಸಮಸ್ಯೆ ಬಗೆಹರಿಸ್ಬರ್ತೇನೆ.
ಏನ್ ನಿಮ್ಮೂರಾಗ?
ಇಲ್ಲ ಇಲ್ಲ ಇಲ್ಲ, ಟೋಟಲ್ ಎಲ್ಲೇ ಆಗಿಲ್ರಿ.
ಓಕೆ,
ನರೇಗಲ್ಲು, ರೋಣ, ಗಜೇಂದ್ರಗಡ, ಶಿರಹಟ್ಟಿ ಎಲ್ಲೇ ಇರ್ಲಿ ನಾವು ಹೊಂಟಿವಿ, ಹೋಗೋದಿಲ್ಲ ಅನ್ನೋದಿಲ್ಲ.
ಹ್ಮ್,
ಆದ್ರೆ ನಂಗೆ ಅನಿವಾರ್ಯ ಟೈಮ್ ಸ್ವಲ್ಪ ಟೈಮ್ ಅಂದ್ರೆ ಹೋಗ ಹೋಗಕ್ ಆಗಿರಕ್ಕಿಲ್ಲ, ಅಲ್ಲಿದ್ದಾಗೆಲ್ಲ ಸರಿಪಡಿಸ್ತೇನೆ.
ಓಕೆ, ಸರಿ. ನಿಮ್ಮ ಜಿಲ್ಲಾಧ್ಯಕ್ಷ ಆದ್ಮೇಲೆ ಈಗ ಅಲಯನ್ಸ್ ಆಯ್ತು ನಿಮ್ದು ಬಿಜೆಪಿ ಜೆ ಡಿ ಎಸ್, ಹೌದಾ?
ಹೌದು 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 ಹೌದು.
ನಿಮ್ಮ ಗದಗ ಜಿಲ್ಲಾ ಗದಗ ಜಿಲ್ಲಾ ಬಿಜೆಪಿ ಕಾರ್ಯ ಕಾರ್ಯಾಲಯಕ್ಕೆ ಹೋಗಿರಾ ಅಥವಾ ಏನ್ ಸಂಪರ್ಕ ಮಾಡ್ಯಾರ? ರಾಜಕೀಯವಾಗಿ ಏನ್ ಚರ್ಚೆ ಆಗಿದೆ? ಅಭ್ಯರ್ಥಿಗಳ ಗೆಲುವು ಮಾಡೋಕ್ಕೋಸ್ಕರ ಏನಾರ ಪೂರ್ವಭಾವಿ ಸಿದ್ಧತೆಯನ್ನು ಮಾಡಿಕೊಳ್ಳುವಂಥದ್ದು?
ಇಲ್ಲ ಇಲ್ಲ ಕೇಳ್ರಿ, ಮೊನ್ನೆ ನಾವು ಬೆಂಗಳೂರು ಮೀಟಿಂಗ್ ಮಾಡಿದ್ನಾಗ ನಮ್ಮ ವರಿಷ್ಠ ದೇವೇಗೌಡರು ಸಾಹೇಬರು, ಜಿ ಟಿ ದೇವೇಗೌಡ ಸಾಹೇಬರು, ನಮ್ಮ ಹಲಕೋಡ್ ಸಾಹೇಬರು, ಕುಮಾರಣ್ಣ ಏನ್ ಹೇಳ್ಯಾರ, ನಾವು ಸದ್ಯ ಬಿಜೆಪಿ ಲೋಕಸಭಾ ಚುನಾವಣೆ ಬಿಜೆಪಿ ಕೂಡ ನಾವು ಒಂದೇ ಅಂದ್ರೆ ಏನು ಇಬ್ರು ಕೂಡಿ ನಾವು ಈ ಲೋಕಸಭಾ ಚುನಾವಣೆ ಹೆದರ್ಸ್ಬೇಕಾಯ್ತಿ ಅಂತ ಅವ್ರು ಹೇಳ್ಯಾರ.
ಹ್ಮ್ ಹ್ಮ್
ಎಸ್, ಅಲೌನ್ಸ್ ಐತಿ. ಮತ್ ಬೇರೆ ಈಗ ಅವರು ನಮ್ಮ ಬಿಜೆಪಿ ಮುಖಂಡರು ಇನ್ನೂ ಟಿಕೆಟ್ ಅಲೌನ್ಸ್ ಯಾರಿಗೆ ಕೊಡ್ಬೇಕಂತ ಮಾಡಿ ಈಗ ಆಯ್ತು.
ಆಗಿದೆ ಆಗಿದೆ. ಹ್ಮ್
ಈಗ ಇನ್ನು ಇವತ್ತು ನಾಳೆ ಆಗುತ್ತ, ಆದಾಗ ಅವರು ನಮ್ಮನ್ನ ಕರೀತಾರ, ನಾವು ಅವರಲ್ಲಿ ಹೋಗಬೇಕತ್ತ.
ಆಯ್ತು. ಹ್ಮ್
ಯಾಕಂದ್ರೆ ಅನಿವಾರ್ಯ ನಾವು ಈ ಕೂಡ ನಮ್ಮ ರಾಜ್ಯ ವರಿಷ್ಠ ನಮ್ಗೆ ಆದೇಶ ಮಾಡಿದ್ರ ನಾವು ಹೋಗ್ಲೇಬೇಕು.
ಅಲ್ಲ ಸರ್, ಈಗ ಬಿಜೆಪಿ ಅವರು ಅಲ್ಪಸಂಖ್ಯಾತರ ಬೇಡ ಅನ್ನುವಾಗ ನೀವು ಅವ್ರನ್ನ ಕರೀತಾರ ನಿಮ್ಮನ್ನ?
ನೀವ್ ಅಂತೀರಿ ಅವ್ರು ಎಲ್ಲಿ ಬೇಡ ಅಂದ್ರೆ ನಮ್ಗೆ
ಅಲ್ಲ, ಈಗ ಬಹಿರಂಗವಾಗಿ ಹೇಳ್ತಾರ ನಮ್ಮ ಮುಸ್ಲ್ಮಾನ್ ಓಟು ಬೇಡ, ಅವರು ಬೇಡ. ಈಗ ಮೇಲೆ ಇವು ಇವರೆಲ್ಲ ರಾಷ್ಟ್ರೀಯ ಮಟ್ಟದಲ್ಲಿ ಇವ್ರು ಅಲಯನ್ಸ್ ಮಾಡ್ಕೊಂಡಾರ, ಕೆಳಮಟ್ಟದಲ್ಲಿ ನಮ್ಗೆ ಬೈಮನಸ್ಸಿದೆ ಬೇಡ,
ಇಲ್ಲ ಇಲ್ಲ ಇಲ್ಲ. ಅದನ್ನ ಬೇರೆ ಈಗೇನು ಬಿಜೆಪಿ ನಮ್ಮ ಮುಸಲ್ಮಾನರಿಗೆ ಎಂದೆಂದೂ ಅನ್ಯಾಯ ಮಾಡ್ಯಾರ, ಅನ್ಯಾಯ ಮಾಡಿಲ್ಲ, ಮಾಡುವುದಿಲ್ಲ.
ಹೌದಲ್ಲ? ಹ್ಮ್
ಒಮ್ಮೆ ಒಂದ್ ದಿವ್ಸ ಈಗ ನಾವು ಅವರು ಕೂಡಿದ ಮೇಲೆ ಒಂದರ ಶೆಡ್ಯೂಲ್ ಮುಖಂಡರು ಏನ ಕೊಟ್ರ ಬೇರೆ ಕೊಟ್ರ ಅಂತ ಕೇಳ್ರಿ, ಎಲ್ಲಿ ಕೊಟ್ಟ ಎಲ್ಲಿ ಕೊಟ್ರ ಹೇಳ್ರಿ, ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರ ನಮ್ಮ ವರಿಷ್ಠ ಆದರೂ ಮೊದಲು ಖಂಡಿಸತ್ತಾರ, ನಾವು ಜಾತ್ಯತೀತ ಪಕ್ಷ ನಮ್ದು, ನೀವೇನು ಭಯ ಪಡಿಸಲ್ಲ, ನೀವೇನು ಬೇರೆ ಮಾತಾಡೋದಕ್ಕಿಲ್ಲ ಅಂದ್ರೆ ನಮ್ಮ ಕಾರ್ಯಕರ್ತರು ನಿಮ್ ಜೊತೆ ಪ್ರೀತಿಯಿಂದ ಹಂಚ್ಕೊಂತಾರ, ಪ್ರೀತಿಯಿಂದ ನಿಮ್ಮನ್ನ ಜೊತೆ ದುಡಿತಾರ ಅಂತ ಅವ್ರು ಹೇಳ್ತಾರ.
ಹ್ಮ್ ಹ್ಮ್ ಹ್ಮ್
ಅಂದಾಗ ಅವತ್ತಿನ ಅಂದಾಗ ಅವತ್ತಿನಿಂದ ಏನಾರು ಕೊಟ್ಟರು ತೋರ್ಸ್ಗಳೇ.
ಈಗ ನಿಮ್ದು ಜಾತ್ಯತೀತ ಪಕ್ಷ, ಅವ್ರದ್ದು ಕೋಮುವಾದಿ ಪಕ್ಷ ಅಂತ.
ಹೌದು ಹೌದು, ಅಲ್ಲಲ್ಲ ಅಂತಾರ ಕೋಮದ ಪಕ್ಷ ಅಂತ ನಾವ್ ಅನ್ಗಲ್ರಿ, ಅದು ಜಾತ್ಯತೀತ ಪಕ್ಷ ಅಂತ ನಾವು ಭಾವಿಸಿದ್ವಿ ಈಗ.
ಹ್ಮ್ ಈಗ ಸದ್ಯ ಅಲಯನ್ಸ್ ಆದ್ಮೇಲೆ ಹಿಂಗೆ.
ಎಸ್ ಎಸ್ ಹೌದು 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 ಹೌದು.
ಸರಿ, ನೀವು ಯಾವ ಹಂತದೊಳಗೆ ಎಷ್ಟು ಮಟ್ಟಿಗೆ ಚರ್ಚೆ ಮಾಡಿದ್ರಿ? ಉಸ್ತುವಾರಿ ಸಚಿವ ಇದು ನೀವು ಈ ಲೋಕಸಭೆದ ಎರಡು ಕ್ಷೇತ್ರಕ್ಕೆ ಉಸ್ತುವಾರಿ ಆದ್ಮೇಲೆ ಈ ಕ್ಷೇತ್ರವನ್ನು ಎಷ್ಟು ಸಲ ನೀವು ಸಂಚಾರ ಮಾಡಿದಿರಿ?
ಇಲ್ಲ ಇಲ್ಲ,
ಏನೇನ್ ಸಿದ್ಧತೆ ಮಾಡ್ಕೊಂಡಿದ್ದೀರಿ?
ಕೇಳ್ರಿ, ಈಗ ನಾನು ಬಾಗಲಕೋಟೆ ಹಾವೇರಿ ಲೋಕಸಭಾ ಚುನಾವಣೆಗೆ ನನಗ ಉಸ್ತುವಾರಿ ಮಾಡ್ಯಾರ.
ಓಕೆ,
ನಾವು ಆಲ್ರೆಡಿ ಈಗ ಮುಖಂಡರ ಹತ್ರ ನಾವು ಎಲ್ಲಾ ರೀತಿ ಮಾತಾಡಕತ್ತೀವಿ. ಮೊದಲ ಟಿಕೆಟ್ ಯಾರಿಗೆ ಕೊಡ್ತಾರ ಬಹಿರಂಗ ಆಗ್ಬೇಕಲ್ಲ ಸರ್,
ಅಲ್ಲಿ ಯಾರಿಗಾರ ಆಗ್ಲಿ, ಯಾರಿಗೆ ಕೊಟ್ಟರು ನೀವು ಗೆಲ್ಲಿಸ್ಬೇಕಾ?
ಗೆಲ್ಸಲೇ ಮಾಡಿವಿ ಮಾಡಿವಿ ಮಾಡಿವಿ.
ಮಾಡ್ಕೊಳಲ್ಲ ನೀವು. ಏನೇನ್ ಮಾಡಿದ್ರಿ?
ಅಲ್ಲಲ್ಲ, ನಾವೇನಂದ್ರೆ ಬೂತ್ ಕಮಿಟಿ ಒಳಗ ನಾವು ಕಾರ್ಯಕರ್ತರು ಹುಟ್ಟಿಸಿವಿ.
ಏನ್ ತಯಾರಿ ಮಾಡ್ಕೊಂಡ್ರಿ? ಓಕೆ.
ಆಮೇಲೆ ಗ್ರಾಮ ಘಟಕದ ಪದಾಧಿಕಾರಿ ಮಾಡಿವಿ.
ಹ್ಮ್.
ಮತ್ತೆ ಇವು ಮಾಡಿದಾಗ ನಮ್ಗ ವರ್ಕೌಟ್ ಆಗತ್ತಲ್ಲ.
ಇದು ಇದು ಆಯ್ತು. ನಿಮ್ಮ ಗೆಲುವಿನ ತಂತ್ರ ಏನು? ಏನೇನ್ ಮಾಡ್ಕೊಂಡಿದ್ರಿ? ಗೆಲ್ಬೇಕಲ್ಲ?
ಹೌದು, ಅಲ್ಲ ಗೆಲ್ಬೇಕಂತಂದ್ರೆ ಗೆಲ್ಬೇಕಂದ್ರೆ ಈ ಪದಾಧಿಕಾರಿ ನಾವು ಮೊದಲು ಒಂದ್ ಗಟ್ಟಿ ಮಾಡ್ಬೇಕಲ್ಲ ನಾವು.
ಹ್ಮ್. ಹ್ಮ್.
ಗಟ್ಟಿ ಮಾಡಿದ್ರೆ ನಮ್ಗೆ ಎಲ್ಲಾಗುತ್ತೆ.
ಪದಾಧಿಕಾರಿಗಳ ನೇಮಕ ಆದ್ಮೇಲೆ ಮುಗೀತು.
ನಾವು ಆಲ್ರೆಡಿ ನೇಮಕ ಮಾಡಿವಿ, ಗಟ್ಟಿ ಮಾಡಿವಿ, ಏನು ತೊಂದ್ರೆ ಇಲ್ಲ.
ಹ್ಮ್. ಹ್ಮ್.
ಅವ್ರು ಯಾರು ಒಂದು ನಮ್ ಜೆ ಡಿ ಎಸ್ ಪಕ್ಷ ಅಭ್ಯರ್ಥಿ ಆಗ್ಲಿ, ಬಿಜೆಪಿ ಪಕ್ಷ ಅಭ್ಯರ್ಥಿ ಆಗ್ಲಿ, ಅವ್ರನ್ನ ಗೆಲ್ಸೋ ಜವಾಬ್ದಾರಿ ಅಂದ್ರೆ ಒಂದು ಬಾಗಲಕೋಟೆ, ಒಂದು ಹಾವೇರಿ, ಎರಡು ಎರಡು ಕ್ಷೇತ್ರದೊಳಗ ನಾವೇನು ಇಬ್ರು ಕೂಡಿ ನಾವೇನು ಒಂದು ಹೊಂದಾಣಿಕೆಯಿಂದ ರಾಜಕಾರಣ ಮಾಡಕತ್ತೀವಿ, ಅವ್ರು ಅಂತ ಗೆಲ್ಸಂತ ನೂರಕ್ಕೆ ನೂರು ಸತ್ಯ.
ಹ್ಮ್. ಅಂದ್ರೆ ಹೊಂದಾಣಿಕೆ ರಾಜಕಾರಣ.
ಹೊಂದಾಣಿಕೆಲ್ಲ ಹೊಂದಾಣಿಕೆಲ್ಲ.
ಹಾ.
ಈಗ ಅವರು ನಾವು ಇದು ಲೋಕಸಭಾದ ಒಳಗ ಯಾವುದೇ ಪಕ್ಷ ಆಗಲಿ, ಈಗ ನಮ್ಮವ್ರು ಏನ್ ಹೇಳ್ಯಾರ, ಅವರು ನಮಗ್ ನಾಲ್ಕು ತಿಂಗಳು ನಾಲ್ಕು ಸೀಟ್ ಕೊಡ್ತೀಂತಂದ್ರೆ, ನಾವು ಇನ್ನು ನಮ್ ದೇವೇಗೌಡ ಸಾಹೇಬ್ರು ಇಲ್ಲ ಯಾರು ಹೆಚ್ಚು ಕೇಳ್ಕೊಂತಂದ್ರು.
ಹಾ. ನಾಲ್ಕು. ಹ್ಮ್.
ಈ ನಾಲ್ಕು ಕೊಡ್ತಾರೋ ಕೊಡ್ತಾರೋ ಆರು ಕೊಡ್ತಾರೋ ಅದು ಬೇಡ, ಅದು ವಿಷಯ. ನಾವೇನ್ ಬೇಕು, ಇಲ್ಲಿ ನಮ್ಮಲ್ಲಿ ಜೆ ಡಿ ಎಸ್ ಅಭ್ಯರ್ಥಿ ಮೋಸ್ಟ್ಲಿ ಕೊಡಕ್ಕಿಲ್ಲ ಅಂತ ನನ್ನ ಭಾವನೆ.
ಓಕೆ ಓಕೆ ಇಲ್ಲಿ ಯಾರು ಆಕಾಂಕ್ಷಿ ಇದ್ದಾರಾ ಬಾಗಲಕೋಟೆ, ಹಾವೇರಿ?
ಇಲ್ಲ ಇಲ್ಲ, ಯಾರು ಅಂತ ಏನು ಇದಾಗಿಲ್ರಿ. ಮೋಸ್ಟ್ಲಿ ಬಿಜೆಪಿ ಅಭ್ಯರ್ಥಿಯನ್ನು ಗುರುತಿಸ್ತಾರ, ಅವ್ರ ಪರವಾಗಿ ನಾವು ದುಡಿಬೇಕು,
ಓಕೆ. ಓಕೆ, ನೀವು ಕೆಲಸ ಮಾಡಬೇಕು, ಹಾ.
ಮಾಡ್ಲೇಬೇಕು, ಅನಿವಾರ್ಯ ಮಾಡ್ತೀವಿ.
ನಮ್ಮ ಅಭ್ಯರ್ಥಿ ಯಾರು, ಅವ್ರ ಗೆಲುವಿಗೇನು?
ಹೌದು, ಅವ್ರಿಗೆಲ್ಲ ನಾವು ದುಡಿತೀವಿ, ಹಗಲಿ ರಾತ್ರಿ ದುಡಿಬೇಕು.
ಹ್ಮ್. ಹ್ಮ್.
ನಾವು ಕ್ಷೇತ್ರ ಒಳಗೆ ಹೋಗ್ತೀವಿ, ತಾಲೂಕು ಒಳಗೆ ಹೋಗ್ತೀವಿ, ಗ್ರಾಮಕ್ಕೆ ಹೋಗ್ತೀವಿ, ಆಮೇಲೆ ಪುರಸಭೆ ಹೋಗ್ತೀವಿ, ಪಟ್ಟಣ ಪಂಚಾಯತ್ ಹೋಗ್ತೀವಿ, ಗ್ರಾಮ ಘಟಕ ಎಲ್ಲ ಹೋಗಿ ನಾವು ಮಾಡ್ಬೇಕಲ್ಲ
ಹ್ಮ್. ಹೌದು, ನಿಮ್ ಜೆ ಡಿ ಎಸ್ ಪಕ್ಷ ಎಲ್ಲಿ ಐತೆ?
ಸರ್.
ಈಗ ಏನಿದೆ ಅಂದ್ರೆ ರಾಜ್ಯ ಮಟ್ಟ ಮೈಸೂರು, ಮಂಡ್ಯ, ಹಾಸನ ಇಷ್ಟು ಬಿಟ್ರೆ ಈ ಭಾಗ ಉತ್ತರ ಕರ್ನಾಟಕ ಭಾಗದಲ್ಲಿ ಬಹಳಷ್ಟು ಜೆ ಡಿ ಎಸ್ ಕೊರತೆ ಇದೆ.
ಎಲ್ಲಿ
ನಿಮ್ಮನ್ನು ಯಾರು ನಿಮ್ಮನ್ನು ಕರೆಯೋದು ಯಾರು, ಸೇರಿಸೋದು ಯಾರು?
ನಿಮ್ಗೆ ಗೊತ್ತು? ಸರಿ ಸರಿ, ನೀವು ಹೇಳೋದು ನೀವು ಹೇಳೋದು ನಾವು ಒಪ್ಕೊಂತೀವಿ.
ಹ್ಮ್.
ನೀವು ಜೆ ಡಿ ಎಸ್ ಪಕ್ಷ ಎಲ್ಲಿ ಐತಿ ಅಂತ ಬೇಡ್ರಿ.
ಹ್ಮ್.
ಜೆ ಡಿ ಎಸ್ ಪಕ್ಷದಲ್ಲಿಂದ ಪ್ರಧಾನಮಂತ್ರಿ ಆದವರು ಏಕೈಕ ನಾಯಕರು ನಮ್ಮ ಕರ್ನಾಟಕ ಇದ್ದಂದ್ರೆ ನಮ್ಮ ಜೆ ಡಿ ಎಸ್ ಪಕ್ಷ ಒಬ್ಬರೇ ದೇವೇಗೌಡರು.
ದೇವೇಗೌಡರು. ಹ್ಮ್. ಹ್ಮ್.
ಒಮ್ಮೆ ಪ್ರಧಾನಮಂತ್ರಿಯಾಗಿ ನಾವು ಅಧಿಕಾರ ಪಡೆದೀವಿ, ಎರಡು ಸಲ ಮುಖ್ಯಮಂತ್ರಿಯಾಗಿ ಅಧಿಕಾರ ಪಡೆದೀವಿ. ಎಲ್ಲಾ ಗ್ರಾಮ ಘಟಕ ನಾವು ಎಲ್ಲಿ ಎಲ್ಲಿ ಹೋದ್ರು ನಮ್ಮ ಕುಮಾರಣ್ಣ ಮಾಡಿದಂತ ಯೋಜನೆ ಇವ್ರು ಯಾರು ಮಾಡೋಕ್ಕಾಗಿಲ್ಲ, ಮಾಡುವುದಿಲ್ಲ.
ಓಕೆ.
ಗ್ರಾಮೋತ್ಸವ ಮಾಡಿದ್ವಿ, ನೀವು ಮಾಡೋದು ಒಬ್ರು ತೋರಿಸಿ.
ಈಗ ಅವ್ರು ಅಂತಾರೆ, ನೀವು ಮತ್ತಾರ ಕಡೆ ಹೋಗ್ತೀರಿ, ನಿಮ್ಮ ಪಕ್ಷದವ್ರು ನಿಂತಿದ್ರೆ ನಾವು ಓಟ್ ಹಾಕ್ತಿದ್ವಿ, ಇವ್ರೇನು ನಮಗೆ ಮಾಡೇ ಇಲ್ಲ, ನಾವ್ಯಾಕೆ ಹಾಕೋಣ?
ಸರಿ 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 ಸರಿ. ಈಗ ಅದು ವರಿಷ್ಠರು ಹೇಳ್ಬಿಟ್ರು, ಬೇರೆ ಹೇಳಾರ, ಎಲ್ಲರಿಗೂ ಗೊತ್ತೈತಿ.
ಹ್ಮ್. ಹ್ಮ್. ಹ್ಮ್.
ಇದೇ ವಿಷಯ ಯಾರಿಗೂ ಗೊತ್ತಿಲ್ಲ ನಮ್ಗೆ, ಎಲ್ಲರಿಗೂ ಗೊತ್ತೈತಿ, ಎಲ್ಲರಿಗೂ ಹೌದಪ್ಪ. ಈಗ ಒಂದ್ಸಲ ನಾವು ಉತ್ತರ ಕರ್ನಾಟಕ ಬಿಜೆಪಿ ಅಭ್ಯರ್ಥಿಗೆ ನಾವು ಬಿಜೆಪಿ ಅಭ್ಯರ್ಥಿ ಹಾಕೋದ್ರಿಲ್ಲ, ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿ ಹಾಕ್ತೇವೆ.
ಹ್ಮ್.
ಇರ್ಬೋದು ಬಿಜೆಪಿ ಪಕ್ಷ ಚಿಹ್ನೆ ಇರ್ಬೋದು, ಆದ್ರೆ ಈಗ ನಾವು ಕುಮಾರಣ್ಣ ಹೇಳಂದ್ರೆ ಕುಮಾರಣ್ಣ ಓಟ್ ಹಾಕ್ಲಾಗಲ್ಲ.
ಹ್ಮ್. ಓಕೆ.
ಈಗ ಬಿಜೆಪಿ ಅಭ್ಯರ್ಥಿ ಹಂಗ ಹೆಸರಿಗಷ್ಟೇ, ಆದ್ರೆ ಜೆ ಡಿ ಎಸ್ ನಾವು.
ನಾವು ಜೆ ಡಿ ಎಸ್ ಮತ ಹಾಕ್ತೀವಿ. ನಾವು ನಾವು ಹೇಳ್ತೀವಿ ಎಲ್ಲರಿಗೆ, ಇದು ಬಿಜೆಪಿ ನಿಮ್ಮ ತಲೆ ಒಳಗೆ ತೆಗೆದಾಕ್ರಿ.
ಓಕೆ. ಹ್ಮ್ ಹ್ಮ್
ಕುಮಾರಣ್ಣ ಏನ್ ಮಾಡ್ಯಾನ, ಯಾರೇ ನಿಂದಿರ್ಲಿ ಓಟ್ ಹಾಕು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಓಕೆ, ಹಿಂಗೆ.
ನಾವು ಅಲ್ಲಿ ಕುಮಾರಣ್ಣ ಹಾಕಿಲ್ಲ. ಎಸ್.
ಸೊ ಹೀಗಾಗಿ ಈಗ ಹಾವೇರಿ ಕ್ಷೇತ್ರ ಬರ್ತಾರಷ್ಟು ಏನು ಎಲ್ಲ ನಿಮ್ಮ ಅಲ್ಪಸಂಖ್ಯಾತರಷ್ಟು ಹ್ಞೂ
ಹೌದು, ಎಲ್ಲ ಇದೆ, ಎಲ್ಲ ಇದೆ. ಅವೆಲ್ಲ ಪಟ್ಟಿನ ನಾ ಹೇಳಬಲ್ಲೆ.
ಹೌದಲ್ಲ, ಎಷ್ಟಿರ್ಬೋದು ಇಲ್ಲಿ ಹಾವೇರಿ ಕ್ಷೇತ್ರ, ಗದಗ ಮತ್ತು ಹಾವೇರಿ?
ಯಾವಾಗ ಇಲ್ಲ ಇಲ್ಲ, ಅದು ಒಂದು ಲಿಸ್ಟ್ ಇಲ್ಲ ಹೇಳ್ತೀನಿ.
ಈ
ಯಾಕೆ ಅಂಗಿ ಅಂಗಿ ಪಂಗಿ ತಪ್ಪಾಗಬಾರ್ದು, ಅದು ಮತ್ತೆ ಹೇಳಿದ್ರೆ ತಪ್ಪು ಸಂದೇಶ ಹೋಗ್ತದೆ.
ಹೌದು. ಹ್ಞೂ ಈಗ ನಿಮ್ಮಲ್ಲಿ ರಾಜ್ಯದೊಳಗೆ ಜೆ ಡಿ ಎಸ್ ವೀಕ್ ಅದ, ಬಿ ಜೆ ಪಿ ವೀಕ್ ಅದ, ಬಲಯುತವಾದಂಥ ನಾಯಕರಿಲ್ಲ.
ಇದ್ದಿದ್ದು ಕರೆಕ್ಟ್ ಹೇಳ್ಬೇಕು ಅಲ್ಲಿ.
ಇಂಥ ಸಂದರ್ಭದಲ್ಲಿ ನೀವು ಗೆಲ್ಲುತ್ತೀರಿ ಅಂತೀರಿ, ಏನು ಯಾವ ತಂತ್ರಗಾರಿಕೆ, ಯಾವ ನಿಮ್ಮಲ್ಲಿ ಆ ಗಟ್ಟಿತನ ಇದೆ?
ಸರ್ ಒಂದು ನಿಮಿಷ.
ಈಗ ಕಾಂಗ್ರೆಸ್ ಇದೆ ಆಡಳಿತ, ನೂರ ಮೂವತ್ತಾರು ಸೀಟು ಪ್ರಬಲವಾದಂಥ ಸಿದ್ದರಾಮಯ್ಯನವರು ಗ್ಯಾರಂಟಿ ಕೊಟ್ಟಿದ್ದಾರೆ.
ಸರಿ ಸರಿ ಸರಿ. ಹ್ಮ್
ಇಂಥ ಸಂದರ್ಭದಲ್ಲಿ ನಾವು ಗೆಲ್ತೇವೆ.
ಆ ಗ್ಯಾರಂಟಿ ಇವರು ಬಹಿರಂಗ ಹೇಳೋದಿಲ್ಲ, ಎಲ್ಲರಿಗೂ ತಲುಪಿಸೋದು ಹೇಳಿ.
ಹ್ಮ್ ಹ್ಮ್ ಹ್ಮ್
ಆರೂವರೆ ಕೋಟಿ ಜನ ಅದಾರ, ಯಾರಿಗೆ ಸರಿಯಾದ ವೇತನ ಮುಟ್ಸೈತಿ ಇವರು ಮುಟ್ಸ್ಯಾರನ್ರಿ ಹೇಳಿ.
ಹ್ಮ್
ಇವ್ರು ಸುಮ್ ಸುಮ್ಕೆ ಹೇಳಕ್ ಒಂದು ದಾರಿ.
ಹ್ಮ್
ಚುನಾವಣೆ ಬಂದಾಗ ಹೇಳ್ತಾರೆ, ಚುನಾವಣೆ ಮುಗಿದ್ಕೂಡಲೇ ಮತ್ತು ಏನಪ್ಪ ದುಡ್ಡೇನು ಹೇಳ್ಕೊಂತಾರೆ.
ಹ್ಮ್ ಹ್ಮ್ ಹ್ಮ್
ಈ ಜನರಿಗೆ ಗೊತ್ತಾಗಲ್ರಿ, ಜನರಿಗೆಲ್ಲ ಗೊತ್ತಿರೋದು ಯಾರಿಗೆ ಗೆಲ್ಲಿಸ್ಬೇಕು ಯಾರಿಗೆ ಸೋಲಿಸ್ಬೇಕು ಅನ್ನೋದು ಜನರಿಗೆ ಗೊತ್ತೈತಿ.
ಹ್ಮ್ ಹ್ಮ್ ಮತ್ತಾರ ನಿಮ್ಮ B J P J D S ಪರ ಇದ್ದಾರೆ, ಯಾಕೆ ಇರ್ಬೇಕು ಅವರು?
ಮತದಾರ ಕೈ ಐತ್ರಿ, ಮತದಾರ ಮಾಡ್ತಾರ. ಆಗಾರ ನೂರಕ್ಕೆ ನೂರು ಅದು.
ನಿಮ್ಮ ಕೊಡುಗೆ ಏನು ಅವ್ರಿಗೆ?
ಈಗ ನಮ್ಮ ಈ ರಾಷ್ಟ್ರ ನಮ್ಮ ಕೇಂದ್ರ ಒಳಗೆ ಇವರಿದ್ರು ಪ್ರಧಾನಮಂತ್ರಿ ಯಾರು, ನರೇಂದ್ರ ಮೋದಿ ಅವರು.
ಹ್ಮ್
ಅವ್ರು ಮಾಡಿದ ಯೋಜನೆ ಸರಿ ಇಲ್ವಾ?
ಹ್ಮ್
ಅವ್ರಿಗೆ ಗ್ಯಾರಂಟಿ ಕೊಟ್ಟಲ್ಲ, ಅದು ಜನರಿಗೆ ತಲುಪೋದಿಲ್ಲ, ತಲುಪುತ್ತಿಲ್ಲ.
ಹ್ಮ್ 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 ಮೋದಿಯವ್ರಿಗೆ ಹಾಕ್ರಿ ಅಂತ ಹೇಳ್ತೀರಿ.
ಆ ಉದ್ದೇಶಕ್ಕೆ ಓಟ್ ಹಾಕ್ತಾರೆ. ಹೌದು,
ಈ ಅಂದ್ರೆ ನೀವು ಮೋದಿಯವ್ರ ಮೇಲೆ ಡಿಪೆಂಡ್ ಇಟ್ಕೊಂಡು ಇಲೆಕ್ಷನ್ ಮಾಡ್ತಾ ಇದ್ದೀರಿ.
ಮೋದಿಯವರ ಡಿಪೆಂಡ್ ಒಂದೆಲ್ಲ, ಇಲ್ಲಿ ನಿಂತರ ಮ್ಯಾಗ್ಲೂ ಡಿಪೆಂಡ್ ಇದೆ.
ಓಕೆ, ಅಭ್ಯರ್ಥಿ ಯಾರು ಕೊಡ್ಬೋದು ಇಲ್ಲಿ? ಯಾರು?
ಇಲ್ಲ, ಇನ್ನು ಇವತ್ತು ನಾಳೆ ಗೊತ್ತಾಗತ್ರಿ ಅದು.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ನಾವು ಬಹಿರಂಗ ಅವ್ರ ಹೆಸರು ಹೇಳಿದ್ರೆ ತಪ್ಪು ಅನ್ಸುತ್ತ.
ಹೌದು.
ಅದು ಯಾರು ಕೊಟ್ಟರು ಅನ್ನೋದು ವರಿಷ್ಠ ಬಿಟ್ಟಿದ್ದು, ಅವರು ಇವ್ರು ಕೂಡಿ ಅದು ಫೈನಲ್ ಮಾಡ್ತಾರೆ.
ಈಗ ಮುಂದೆ ಚುನಾವಣೆ ಹೇಗೆ ಎದುರಿಸ್ತೀರಿ? ಏನೇನು ವ್ಯವಸ್ಥೆ?
ಅಲ್ಲ, ಯಾವ ಸಂದ್ರಿಗೆ ಮಾಡಕತ್ತೀವಲ್ರಿ ಮತ್ತೆ ಅಡ್ಡಾಡಿ ಮತ್ತೆ ಅವರು ನಮ್ಮ ಮತದಾರರಲ್ಲಿ ಕೈ ಮುಕ್ಕೊಂಡು ನಾವು ಹೋಗಿ ಇಂತಿಂತರ ಓಟ್ ಹಾಕ್ರಿ ಅಂತ ಅದ ಒಂದು ನಮ್ಮದು ಗೆಲ್ಲಿಸೋ ಪ್ರಯತ್ನ ನಾವು ಮಾಡ್ತೀವಲ್ರಿ.
ಇಷ್ಟ ಇದನ್ನ ಬಿಟ್ಟರೆ ಏನಿಲ್ಲ.
ಗೆಲ್ಲಿಸ್ರಿ, ನಿಮ್ಮ ಮುಂದೆ ವಿಚಾರಗಳು ಏನು ಮತ್ತು ನಿಮ್ಮ ಯಾವ ಏನು ವೇದನೆಗಳು ತಲುಪ್ಸೋಣ.
ಹ್ಮ್ ಹ್ಮ್ ಹ್ಮ್
ನಾವು ನಿಮ್ಮ ಬಗ್ಗೆ ನಾವು ಧ್ವನಿ ಎತ್ತು ಅಂತ ಹೇಳ್ತೀವಿ ನಾವು.
ಹ್ಮ್ ಯಾರ ಬಗ್ಗೆ?
ಅಲ್ಲ, ಈ ಮತದಾರ ಬಗ್ಗೆ ನಾವು ಮಾತಾಡ್ತೀವಿ ರೀ.
ಮತದಾರ. ಓಕೆ.
ಮತದಾರರ ಬಗ್ಗೆ ಮತದಾರರು ನೋಡ್ಕೋಬೇಕಲ್ಲ ನಾವು.
ಹ್ಮ್
ಬರೀ ನಾವು ಚುನಾವಣೆ ಬಂದಾಗ ಹೋಗ್ಬಾರ್ದು, ಚುನಾವಣೆ ಆದ್ಮೇಲೆ ಅವ್ರ ಹತ್ರ ನಾವು ನೇರ ಹೋಗ್ತೀವಿ, ಅವ್ರ ಕಷ್ಟ ಕೇಳ್ತೀವಿ, ಅವ್ರ ಸಮಸ್ಯೆ ಕೇಳ್ತೀವಿ, ಅವ್ರಿಗೆ ಏನು ಪರಿಹಾರ ತಲುಪಿಸ್ಬೇಕು ಸರ್ಕಾರದ ನಾವು ಮನೆ ಮನೆ ಮುಟ್ಟಿಸೋ ಪ್ರಯತ್ನ ನಾವು ಮಾಡ್ತೀವಿ.
ಹ್ಮ್
ಒಬ್ಬ ಗದಗ ಜಿಲ್ಲಾಧ್ಯಕ್ಷನಾಗಿ.
ಹೌದಲ್ಲ, ಪಕ್ಷ ಸಂಘಟನೆ ಮಾಡಿದ್ದೀರಿ, ಆಗೈತೋ ಇಲ್ಲ ಇನ್ನು ಓಕೆ, ಏನು ಹೇಳ್ತೀರಿ ನಿಮ್ಮ ಪಕ್ಷದ ನಾಯಕರಿಗೆ, ಮತದಾರರಿಗೆ?
ಎಸ್ ಸರ್, ಮಾಡೇ ಮಾಡ್ತೀನಿ. ಆಗ ಹಾಗೆ ಇದ್ದೈತ್ರಿ. ನಮ್ಮ ಪಕ್ಷದ ನಾಯಕರು ಹೇಳೋದು ಇಷ್ಟೇ, ನನಗೆ ಕೊಟ್ಟಂತ ಜವಾಬ್ದಾರಿ ಒಳಗೆ ನಾನು ಅಚ್ಚುಕಟ್ಟೆ ಪಕ್ಷ ಬೆಳೆಸಕತ್ತೀನಿ.
ಹ್ಞೂ
ಎಲ್ಲರೂ ನಾ ಕರ್ಕೊಂಡು ಈ ಲೋಕಸಭಾ ಚುನಾವಣೆ ನಿಂತಂತ ಅಭ್ಯರ್ಥಿ ಗೆಲ್ಲಿಸೋದೇ ನಮ್ಮೊಂದು ಗುರಿ.
ಓಕೆ, ಮತದಾರರಿಗೆ ಏನು ಹೇಳ್ತೀರಿ? ಕ್ಷೇತ್ರದ ಜನರಿಗೆ ಏನು ಹೇಳ್ತೀರಿ?
ಮತದಾರ ಎಲ್ಲ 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 ನನಗೆ ಬರುವಂತ ಗದಗ ಜಿಲ್ಲೆ ಬರುವಂತ ನಾಲ್ಕು ಮತಕ್ಷೇತ್ರ, ಆ ಮತಕ್ಷೇತ್ರ ಹೇಳೋದು ಒಂದೇ ನಾನು.
ಹ್ಞೂ ಹ್ಞೂ
ಎಲ್ಲರಿಗೂ ಈ ಸಲ ನಾವು ನೀವು ಏ ನಾನು ಹೇಳೋದು ಏ ಬಿ ಜೆ ಪಿ ಹಾಕಂತ ಅಧ್ಯಕ್ಷ ಹೇಳ್ತಾನೆ, ಬಿ ಜೆ ಪಿ ಅಲ್ಲ, ಕುಮಾರಣ್ಣ ಏನು ಆದೇಶ ಮಾಡ್ಯಾನ, ಕುಮಾರಣ್ಣ ಮಾಡಿದ ಅಭ್ಯರ್ಥಿಗೆ ನಾವು ಮತವನ್ನು ಹಾಕ್ಬೇಕಂತೇಳಿ ಎಲ್ಲ ಮತದಲ್ಲಿ ಕೈ
ಮತ್ತೇನು ಹೇಳೋದೈತೆ?
ಏನು ಹೇಳ ಸರ್?
ಎಸ್, ಓಕೆ. ಮುಕ್ತುಮ್ ಸಾಬ್ ಅವರ ಮಾತುಗಳನ್ನು ಕೇಳಿದರೆ ಭಾಳ ಜವಾಬ್ದಾರಿಯಿಂದ ಮಾತಾಡ್ತಾ ಇದ್ದಾರೆ, ಹೊಣೆಗಾರಿಕೆ ಇದೆ ಅವರಿಗೆ. ನನ್ನ ಅಧ್ಯಕ್ಷರಿಗೆ ವಿರೋಧ ಇತ್ತು, ಅದು ಈ ಇಲ್ಲ, ಪಕ್ಷ ಸಂಘಟನೆ ಮಾಡಿದ್ದೀನಿ. ಬರುವ ಕ್ಷೇತ್ರ ಲೋಕಸಭಾ ಚುನಾವಣೆಯಲ್ಲಿ ಹಾವೇರಿ ಮತ್ತು ಬಾಗಲಕೋಟೆ ಜಿಲ್ಲೆಯ ಲೋಕಸಭಾ ಕ್ಷೇತ್ರಕ್ಕೆ ನಮಗೆ ಉಸ್ತುವಾರಿ ಕೊಟ್ಟಿದ್ದಾರೆ. ನಮ್ಮೆಲ್ಲ ಪಕ್ಷವನ್ನು ಸಂಘಟನೆ ಮಾಡಿ ಬಲಪಡಿಸಿ, ಜೊತೆಗೆ ಮತದಾರರ ಮನವೊಲಿಸಿ, ಮೋದಿಜಿಯವರ ಯೋಜನೆಗಳನ್ನು ಅವರಿಗೆ ಹೇಳಿ, ಜೊತೆಗೆ ದೇವೇಗೌಡರು, ಕುಮಾರಸ್ವಾಮಿ ಅವರು ಅಧಿಕ ಆಡಳಿತದ ವ್ಯವಸ್ಥೆ ಸಂದರ್ಭದಲ್ಲಿ ಮಾಡಿದಂಥ ಯೋಜನೆಗಳು, ಗ್ರಾಮ ವಾಸ್ತವ್ಯ, ಇವನ್ನೆಲ್ಲ ಮತದಾರರ ಗಮನಕ್ಕೆ ತರ್ತೇವೆ. ಅದರ ಜೊತೆಗೆ ದೇಶದ ವ್ಯವಸ್ಥೆಯ ಬಗ್ಗೆ ಹೇಳ್ತೇವೆ. ಮತ್ತು ನಮಗೆ ಅಲ್ಪಸಂಖ್ಯಾತರಿಗೆ ಭಾಳಷ್ಟು ಬಿ ಜೆ ಪಿ ಕೊಡುಗೆಯನ್ನು ಕೊಟ್ಟಿದೆ, ಜೆ ಡಿ ಎಸ್ ಕೊಟ್ಟಿದೆ. ಇವನ್ನೆಲ್ಲ ಮತದಾರರಿಗೆ ನಾವು ಹೇಳೋ ಮೂಲಕ ಮತದಾರ ಮನವನ್ನು ಸೆಳ್ಕೊಂಡು ಈ ಎರಡೂ ಕ್ಷೇತ್ರದ ಉಸ್ತುವಾರಿ ನನ್ನ ಮೇಲಿದೆ. ಆ ಎರಡೂ ಕೊಟ್ಟಂಥ ಉಸ್ತುವಾರಿಯ ಎರಡೂ ಕ್ಷೇತ್ರಗಳಲ್ಲಿ ಕೂಡ ಏನು ಈ ಅಲಯನ್ಸ್ ಆದಂಥ ಅಭ್ಯರ್ಥಿ, ಬಿ ಜೆ ಪಿ ಅವರ ಅಭ್ಯರ್ಥಿ ಇಲ್ಲ, ನಮ್ಮ ಜೆ ಡಿ ಎಸ್ ಮೋಸ್ಟ್ಲಿ ಕೊಡೋದಿಲ್ಲ, ಬಿ ಜೆ ಪಿ ಅಭ್ಯರ್ಥಿಗಳನ್ನು ನಾವು ಗೆಲ್ಲಿಸುವ ಪ್ರಯತ್ನವನ್ನು ಮಾಡ್ತೇವೆ ಅನ್ನುವಂಥ ಮಾತುಗಳನ್ನು ಹೇಳಿದ್ದಾರೆ. ಮುಕ್ತುಮ್ ಸಾಬ್ ಮುಧೋಳ್ ಅವರಿಗೆ ಆಸ್ಕ್ ನ್ಯೂಸ್ ಪರವಾಗಿ, ವೀಕ್ಷಕರ ಪರವಾಗಿ ಹೃತ್ಪೂರ್ವಕ ನಮಸ್ಕಾರ ಸಲ್ಲಿಸ್ತೇನೆ. ಧನ್ಯವಾದ.